ನನ್ನ ಹುಡುಗಿನೂ ಆದ್ಮೇಲೆ ನಾ ಬದುಕಿ ಏನು ಪ್ರಯೋಜನ ಐತಿ? ನಾನು ಕುಡ್ದು ಕುಡ್ದು ಈ ರೀತಿ ಆಗಾಕ ಕಾರಣ ನನ್ನ ಹುಡುಗಿ. ಆಕಿಗೆ ಭಾಳ ಚಲೋ ನೋಡ್ಕೊಂಡಿನ. ಹೋದಾಗ ಬಂದಾಗ ಹೂ ಹೂವಿನಾಗ ಸಾಕೀನಿ, ಹೂ ಇದ್ದಾಗ ಸಾಕೀನಿ ಆಕಿಗೆ. ತನಕ ಈ ಗತಿ ಮಾಡ್ಸ್ಯಾಳ. ನಾನು ನಾನು ಪರಿಚಯ ಮಾಡಿಕೊಟ್ಟಿದ್ದ ಹುಡುಗ ಆರ್ಯ ಅದಾನಲ್ಲ, ನನಗೆ ಮೋಸ ಮಾಡ್ದ. ಅಕ್ಕಿ ಮುಗ್ದು ಹುಡುಗಿ, ಮುಗ್ದು ಹುಡುಗಿ ಅಕ್ಕಿ, ಅಕ್ಕಿಗೆ ಲವ್ ಮಾಡಂತೇಳಿ ನಂದು ನೀ ಇಲ್ಲಿ ಬಂದಿ. ನಾನು ನನ್ನ ಕಣ್ಣಾಗ ನೀನು ಯಾವತ್ತೂ ತೋರ್ಸ್ಕೊಂಡಿದ್ದು ನೋಡಿಲ್ಲ ನಂದಿನಿ. ನೀ ಚಲೋ ಇರ್ಬೇಕು, ನೀ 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 ನೀನ್ ನೀನ್ ಆಗ್ಬೇಕು, ನೀ ಹಿಂಗೆ ಆಗ್ಬೇಕು ನನಗೆ. ಈ ಸಂತೋಷ ಬೇಕಾಗಿತ್ತು ನನಗೆ, ಇದು ಯಾವುದು ಬೇಕಾಗಿಲ್ಲ ನನಗೆ, ಇದು ಯಾವುದು ಬೇಕಾಗಿಲ್ಲ ನನಗೆ. ಬಿಟ್ಬಿಡ್ತಾನೆ ಬಿಟ್ಬಿಡ್ತಾನೆ, ಬೇಕಾಗಿಲ್ಲ ನನಗೆ. ನಂದು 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 ನೀ ಬಂದಿದ್ದೆ ಅಂತ ನಾ ಖುಷಿಯಾಗಿದ್ನಿ. ಈಗ ಬಂದು ಹೋದೆಲ್ಲ ನನಗೆಷ್ಟು ಸಂಕಟ ಆಗಬಾರ್ದು, ನನಗೆ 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 ಎಷ್ಟು ಸಂಕಟ ಆಗ್ತೈತಿ. ನಂದು ಒಂದು ಸರಿ, ಒಂದೇ ಒಂದು ಸರಿ ಬಂದೋಗ ನಂದು, ಬಂದೋಗ. ನಾ ಎಲ್ಲ ಬಿಟ್ಬಿಡ್ತೀನಿ ಇದನ್ನ. ಇದು ಯಾವುದು ನನಗೆ ಬೇಡ, ನನಗೆ ಬೇಡ ನನಗೆ.
ನಿನಗೋಸ್ಕರ ಬೆಂಗಳೂರಾಗ ಕಷ್ಟಪಟ್ಟಿದ್ದು ಒಂದೊಂದಲ್ಲ ಒಂದೊಂದಲ್ಲ, ಏನು ಬೇಕೆಲ್ಲ ಕಷ್ಟಪಟ್ಟಿನಿ. ನನ್ನ ಫ್ರೆಂಡ್ ಇದ್ದಾನಲ್ಲ ಆರ್ಯ, ನೀನು ಕರ್ಕೊಂಡು ಹೋಗಿ ಲವ್ ಮಾಡಿ ದುಡ್ಡಿನ ರುಚಿ ತೋರ್ಸ್ಯಾನಂತಂದ್ರೆ ನನಗೆ ಪ್ರೀತಿ ತೋರ್ಸಂಗಿಲ್ಲ ನಿನಗವ, ನನಗೆ ನೀನು ಪ್ರೀತಿ ತೋರ್ಸಂಗಿಲ್ಲವ, ಏ ತೋರ್ಸಂಗಿಲ್ಲವ. ನಮ್ಮಪ್ಪ ಅಮ್ಮ ಎಲ್ಲ ಆಸೆ ಇಟ್ಕೊಂಡಿದ್ರು, ನೀ ಬೆಂಗಳೂರು ಹೋಗ್ತಿ ಮಗ, ನೀ ಬೆಂಗಳೂರು ಹೋದ್ಮೇಲೆ ನನ್ನ ನನಗೆಲ್ಲ ಚಲೋ ನೋಡ್ಕೋತಿ, ಏನೆಲ್ಲ ಕನಸು ಕೊಟ್ಕೊಂಡಿದ್ರ ಅವರ. ನಾನು ನೋಡಿದ್ರೆ ಹಗಲು ರಾತ್ರಿ ಕುಡ್ಕೊಂಡು ಅವ್ರಿಗೂ ನಿರಾಸೆ ಮಾಡಿ ನಾನು ನಿರಾಸೆ ಅಲಾಗ್ತನ. ನಾನ್ ಚೇಂಜ್ ಆಗ್ಬೇಕೀಗ. ಆ ಆರ್ಯ ಇದಾನಲ್ಲ, ಅವಂಗ ಸುಂಬ ಬಿಡಂಗಿಲ್ಲ. ನನ್ನ ಪ್ರೀತಿ ನನಗ್ ಗೊತ್ತೈತ್, ನನಗ್ ಹೆಂಗೈತೆ ಅನ್ನೋದು. ಬೆಂಗಳೂರಿಗೆ ಇವತ್ತು ಹೋದ್ನಂದ್ರ ನನ್ನ ಕೂಡ ಬರ್ತಾಳ ಅನ್ನೋದು ಭಾಳ ನಂಬಿಕೆ ಐತ್ ನನಗ. ಕಡಪ
ಏ ರಾಜು, ರಾಜ, ಯಾಕ್ಲೆ ಹಿಂಗೆ ಯಾಕೆ ಮಾಡಾಕತ್ತಿ?
ಮಾವ, ಮಾವ,
ಊರಾಗಿನ ಮಂದಿ ಎಲ್ಲ ಹೇಳಾಕತ್ತಾರ, ರಾಜು ಕುಡಿಯಾಕತ್ತಾನ, ಎಲ್ಲಿ ಬೇಕಲ್ಲಿ ಬೀಳಾಕತ್ತಾನ ಅಂತ ಹೇಳಿ. ಇಂಥ ಪರಿ ಮಳಿ ಬರುವತ್ತನ್ಯಾಗ ಇಲ್ಲಿ ಕುಂತು ಕುಡ್ಕೊಂತ ಕುಂತಿಯಲ್ಲಪ್ಪ. ಹಿಂಗಾದ್ರ ನಿನ್ನ ಮನೆಯವರ ಗತಿ ಏನಲ್ಲೇ? ಯಾಕೆ ಹಿಂಗ್ ಮಾಡಾಕತ್ತಿ? ಏನಾಗೈತೋ ಏನಾಗೈತೋ ನಿನಗ?
ನನ್ನ ಹುಡುಗಿ ನಂದು ನನ್ನ ಕೈ ಕೊಟ್ಟಿದ್ದಾಳ ಮಾವ. ಜೀವದ್ಕಿಂತ ಹೆಚ್ಚಾಗಿ ನನ್ನ ಪ್ರೀತಿಸಿದ್ಲು. ನನ್ನ ಫ್ರೆಂಡ್ ಅದನ್ನಲ್ಲ ಆರ್ಯ, ಅವಳ ಜೊತೆ ಲವ್ ಮಾಡಕತ್ತಾಳ. ನನಗೆಷ್ಟು ಸಂಕಟ ಆಗಬಾರ್ದು ಮಾವ, ಎಷ್ಟು ಸಂಕಟ ಆಗ್ಬಾರ್ದು
ನಿನಗ ಅವಾಗ ಬಡ್ಕೊಂಡೆಲ್ಲೋ, ಈ ಒಂದು ಹೆಣ್ಣಿನ ಸಂಬಂಧ ನಿನ್ನ ಹಡದಕ್ಕಿನ್ನ ಮರ್ತಿಯಲ್ಲೋ. ಹಾ, ಅಕ್ಕಿ ಸಂಬಂಧ ಜೀವನ ಮಾಡ್ಬೇಕು. ಒಬ್ಬಾಕಿ ಹೋಗ್ಯಾಳಂತ ಅದ್ರ ಸಂಬಂಧ ಚಿಂತೆ ಮಾಡ್ಕೋತ ಕುಂತ್ರ ನಿನ್ನ ಸಮಸ್ಯೆ ಏನಿದ್ರು ನಾ ಬಗೆಹರಿಸ್ತೀನಿ. ನೀ ಅಂತ ಹುಡುಗ ಅಲ್ಲ, ಊರಾಗ ಹೌದು ಅನ್ಸ್ಕೊಂಡು ಹುಡುಗ ಅಲ್ಲೇ ನೀನ. ನೀ ಚಿಂತೆ ಮಾಡುದಾ? ನೀ ಹಿಂಗ ಕುಡ್ಕೋತ ಕುಂದ್ರುದಾ? ಬೇಡ, ನಮಗಂತೂ ನೋಡೋದಾಗುದಿಲ್ಲಪ್ಪ, ನಮಗಂತೂ ನೋಡೋದಾಗುದಿಲ್ಲ. ಬಾರ್ಲೆ, ನಿನ್ನ ಸಮಸ್ಯೆ ಏನೇ ಇದ್ರು ನಾನ್ ಬಗೆಹರಿಸ್ತೀನಿ. ನಡಿ, ನಾ ಕರ್ಕೊಂಬರ್ತೀನಿ ನಡಿ.
ಮಾವ.
ನೀವೆಷ್ಟೆಲ್ಲ ಬೈದು ಹೊಡೆದ್ರು ಎಷ್ಟೆಲ್ಲ ಕಾಮಿಡಿ ಮಾಡ್ತೀರಿ, ಅದೇನು ಸಿಟ್ಟು ಮಾಡ್ಕೊಳ್ಳಿಲ್ಲ ಮಾವ. ನೀವು ಎಷ್ಟು ಬಡಿತಿದ್ರಿ, ನಾನು ಬೇಜಾರು ಮಾಡ್ಕೊಳ್ಳಿಲ್ಲ. ನಾವಿಬ್ರು ಸಿಕ್ಕಾಗ ನನ್ನ ಹುಡುಗಿಗೆ ನನಗೆ ಬೈದ್ರಿ, ನಿಮ್ಗೆ ಬೈದು ಹೋದ್ನಿ, ಬೆಂಗಳೂರಾಗ ಹಂಗೆ ಆಗ್ತೀನಿ ಹಿಂಗೆ ಆಗ್ತೀನಿ ಅಂತ. ಬುದ್ಧಿವಾದ ಎಷ್ಟು ಬುದ್ಧಿವಾದ ಹೇಳಬೇಕು ಅಷ್ಟೆಲ್ಲ ಹೇಳಿದ್ರಿ, ನಾನು ಕೇಳಕ್ ಹೋಗ್ಲಿಲ್ಲ ಮಾವ. ನನಗೆ ನನ್ನ ಲೈಫ್ನ್ಯಾಗ ನಾ ಬದುಕ್ಬೇಕಂದ್ರ ನನ್ನ ಹುಡುಗಿ ಇದ್ದ ಬದುಕಂಗಿಲ್ಲ ಮಾವನ, ಬದುಕಂಗಿಲ್ಲ ಮಾವನ.
ಲೇ ಲೇ ಲೇ, ಸಣ್ಣವಿರುತ್ತ ನಾನು ನಿನ್ನನ್ನು ನೋಡ್ಕೊಂತ ಬಂದವಲೇ, ನಾನು ನಿನ್ನನ್ನು ನೋಡ್ಕೊಂತ ಬಂದವ. ಎಲ್ರ ಜೊತೆ ತಮಾಷೆ ಮಾಡ್ತಿದ್ದೆ ಬಿಟ್ರೆ ನಿನ್ನಲ್ಲಿ ಕೆಟ್ಟ ಗುಣ ಯಾವುದೂ ಇರ್ಲಿಲ್ಲಲೇ, ಕೆಟ್ಟ ಗುಣ ಯಾವುದೂ ಇರ್ಲಿಲ್ಲ.
ಮಾವ. ನನ್ನ ಹುಡುಗಿಗೆ ಕರ್ಕೊಂಬರ್ತಿ, ಇಬ್ರು ಹೋಗೋಣ ಬೆಂಗಳೂರಿಗೆ, ಕರ್ಕೊಂಬರು ಮಾವ. ನಿನ್ನ ಕಾಲು ಹಿಡ್ಕೋತೀನಿ, ಕಾಲು ಹಿಡ್ಕೋತೀನಿ ಮಾವ, ಕಾಲು ಹಿಡ್ಕೋತೀನಿ
ಹೇ ರಾಜ, ಇಷ್ಟು ಸಣ್ಣ ವಿಷಯಕ್ಕೆ ಇಷ್ಟು ನೋವು ಮಾಡ್ಕೊಂತಿ ಅಂತ ನಾ ಅನ್ಕೊಂಡಿರ್ಲಿಲ್ಲ. ನನ್ನಿಂದ ನಿನಗೆ ಒಳ್ಳೇದಾಗತ್ತಂತಂದ್ರ ನನ್ನ ಜೀವ ಕೊಡೋಕ್ಕೂ ನಾನು ತಯಾರದೀನ್ಲೇ, ನನ್ನ ಜೀವ ಕೊಡೋಕ್ಕೂ ತಯಾರದೀನಿ. ನಡಿಲೆ, ಆಕಿ ಎಲ್ಲಿ ಅದಾಳ ನನಗೆ ತೋರ್ಸು, ನಾ ಕರ್ಕೊಂಬರ್ತೀನಿ ನಡಿ. ಅದು ಜೀವ ಹೋದ್ರೂ ಚಿಂತಿಲ್ಲ, ಜೀವ ಬಂದ್ರೂ ಚಿಂತಿಲ್ಲ. ಅವನ ಅವನು ಆಕಿ ಎಲ್ಲಿ ಅದಾಳ ತೋರ್ಸು ನಡಿಲೇ, ನಾನು ಕರ್ಕೊಂಬರ್ತೀನಲೇ, ನಾನು ಕರ್ಕೊಂಬರ್ತೀನಿ ನಡಿ.
ಮಾವ. ನಿಮ್ಮರು ನನ್ನ ಯಾವತ್ತೂ ಮರೆಯಾಗಿಲ್ಲ ಮಾವ. ನಿಮ್ಗೆ ನೀವು ಕರ್ಕೊಂಬಂದ್ರೆ ಇದ ಹಳ್ಳ್ಯಾಗ ನಾನು ಸಂಸಾರ ಮಾಡ್ತೀನಿ ಮಾವ. ಈ ಸಿಟಿ ನನಗೇನು ಬೇಕಾಗಿಲ್ಲ ಮಾವ, ನನಗೆ ಇದು ಯಾವುದು ಬೇಕಾಗಿಲ್ಲ ಜಗತ್ತು. ನನ್ನ ಹಳ್ಳಿ ಅಪ್ಪ ಅಮ್ಮನ ಜೊತೆ ನಾ ಬಾಳೆ ಮಾಡ್ತೀನಿ ಮಾವ, ಬಾಳೆ ಮಾಡ್ತೀನಿ. ನನಗೆಲ್ಲ ಅರ್ಥ ಆಯ್ತು, ಸಿಟಿ ಲೈಫು ಹಳ್ಳಿ ಲೈಫು ಏನಂತ ಗೊತ್ತಾಯ್ತು ಮಾಮ, ಗೊತ್ತಾಯ್ತು.
ಇದನ್ನ ಮೊದಲ ಬಡ್ಕೊಂಡಿದ್ದೆ ನಾನು. ಪ್ಯಾಟೆಯಾಗಿದ್ದ ಜೀವನ ಮಾಡೋದು ಬಹಳ ಕಷ್ಟ ಐತಿಲೇ ತಮ್ಯ. ಹಳ್ಳ್ಯಾಗೋ ಅದ್ರ ನೀ ಯಾರ ಮನೆಗೋದ್ರು ಅಂತೂ ತನ್ನ ಕೇಳಿದ್ರು ಕೊಡ್ತಾರಲೇ ಹಳ್ಳ್ಯಾಗ. ಪ್ಯಾಟ್ಯಾಗ ಹಂಗಲ್ಲ, ಯಾರನ್ನ ನಂಬುವುದು ಯಾರನ್ನ ಬಿಡುವುದು. ಕಣ್ಣೆದುರಿಗೆ ಇರ್ತಾರ, ಕಣ್ಣೆದುರಿಗೆ ಮೋಸ ಮಾಡ್ತಾರ. ಇನ್ನು ನೀನ್ ಯಾವ ಲೆಕ್ಕ ಅಲ್ಲಿ, ಮುಗ್ಧ ಹುಡುಗ ನೀನು. ನಡಿ ನಡಿ, ಅದೇನಾಕಾಗಲ್ದಕ್ಕ, ನಾ ಸುದ್ದು ಮಾಡ್ತೀನಿ ನಡಿ.
ಏ ಏ ಏ ಏ ಏ ಕಣ್ಣಾಗ ಏನು ಎಮ್ಮಿ ಮಲ್ಕೊಂಡ ಅವನ? ಹಾ ಗೊತ್ತಾಗಿಲ್ಲ, ನೋಡ್ಕೊಂಡು ಹೋಗ ಬರಂಗಿಲ್ಲ.
ಲೇ ಗುದ್ದಿದ್ ನೀನಾ ನಾನಾ?
ಏ ಬಿಡ, ನಾ ಹೊಕ್ಕೋನ.
ಲೇ ನನ್ನ ತಂಗಿ ಎಲ್ಲಿ? ಬೆಂಗಳೂರಾಗ ಅವಳ ಜೊತೆ ಇದ್ದಿದ್ ನಂಗೆ ಗೊತ್ತದ, ಫೋನ್ ಮಾಡಿದ್ದಿಲ್ಲ.
ನಿನ್ ತಂಗಿ ನನ್ಗೇನು ಗೊತ್ತಾ? ನಾನು ಲವ್ ಮಾಡಿನೋ ಮದುವೆ ಮಾಡ್ಕೊಂಡು ನನ್ನೇ ಕೇಳಕತ್ತಿ.
ನನ್ನ ತಂಗಿಗೆ ನೀನ ಹಾಳು ಮಾಡಿ.
ನಾ ಯಾಕೆ ಹಾಳು ಮಾಡ್ಲಿ? ನಿಮ್ಮ ಮನ್ಯಾಗ ಆ ಹುಡುಗಿಗೆ ಒಳ್ಳೆ ಸಂಸ್ಕಾರ ಕಲ್ಸಿದ್ರ ಆಕೆ ಯಾಕೆ ಹಾಳಾಗ್ತಿದ್ಲು? ನಿನ್ಗ ಗೊತ್ತೈತ್ಲೆ ಬೆಂಗಳೂರಾಗ ಎಂತೆಂತ ಹುಡುಗರು ಇರ್ತಾರಂತ ಗೊತ್ತಿಲ್ಲ?
ನನ್ನ ತಂಗಿ ಸಿಗ್ಲಿಲ್ಲ ಅಂದ್ ಬಿಡಂಗೆ ಇಲ್ಲ ಮಗನ, ನಮ್ಮ ಊರಾಗ ಇರಾಕ ಬಿಡಂಗಿಲ್ಲ ನಿನಗ, ಹುಷಾರ್.
ನನಗ ಹೇಳ್ತಿ ಹೋಗಾಕೋ ಹೋಗ್ಲ. ಹಾ
ಬೆಂಗಳೂರಿಗೆ ಬಂದಾಗಿಂದ ಬಾರ ನಾಟಕ ಮಾಡಕತ್ತಿ ನೀನು.
ಏ ನೀ ಯಾರ್ಲೇ?
ಯಾಕ್ಲಾ ಮಗನ ಗೊತ್ತಿಲ್ಲ ನಾನು ಯಾರಂತ?
ಏಯ್ ಮಗನ, ಏ ಹೋಗೋ, ನನ್ಗ ಮತ್ತ ಸೈಕಲ್ ಸೈಕಲ್ ತಗೊಂಡ ಹಾಕ್ತೀನಿ ತಲೆಯಾಗ.
ಸರಿ ಇರಲ್ಲ ನೋಡು ಯಾಕೆ. ಏನಾದ್ರಾಗಿ ಬಾರ ಮಗನ.
ಸೈಕಲ್
ಏಯ್ ರಾಜ, ಸುಮ್ಮನೆ ಇರ್ತೀರಿ. ನೀ ಏನಲೇ ಓಣೆ ಬರೇ ಜಗಳ ತಕ್ಕೊಂತ?
ಕೊಡ್ರೆ ನನ್ ಪಾಡಿ ನಾನು ಹೊಲ್ಟೀನಿ ಅವನ ಕೊಡ್ರೆ.
ಅದೇ ಅದೇ ಇರ್ಲಿ, ನೀವು ಹೋಗಿ ಮೊದಲು ಕಟ್ಟಿಂಗ್ ಹೇಳಕತ್ತೀನಿ ಇಲ್ಲಿ.
ಏ
ಮೊದಲು ಹೋಗಿ ಕಟ್ಟಿಂಗ್ ಮಾಡಿಸುವ, ಅವ್ನು ಹುಚ್ಚರ್ಕತ್ತೀನಿ ನಾನು.
ಗೌಡ್ರ ಹೇಳಕತ್ತಾರಂತ ಸುಮ್ನೆ ಬಿಟ್ಟಿನ
ಹ್ಞೂ ಇರ್ಲಿ
ಏ
ಮಗನ.
ಇರ್ಲಿ, ಏ ಹ್ಞೂ ಸೋಮ ಇರ್ಲಿ, ಹೋಗ ಇರ್ಲಿ ಹೋಗ.
ಸೈಕಲ್ ಹೆಚ್ಚ ಹಾಕ್ತೀನಿ ಮಗನ, ಹೋಗ್ತೇವ ತಗೊಳ್ಳ.
ಏ ಏ ಮಾರಿ ಬಿಗಿಲ್ಲ ನೀನ್ ಅವನು ಇಳ್ದು ಇಳ್ದು ಯಾವಾಗ ಟೆನ್ಷನ್ ಟೆನ್ಷನ್ ಎಷ್ಟರ ಟೆನ್ಷನ್ ಐತಿ ನಿನಗೆ? ಯಾವಾಗ ನೋಡಿ ಟೆನ್ಷನ್ದಾಗ ಇರ್ತೀಯಲ್ಲ ಜೀವನದಾಗ.
ನನ್ನ ಹುಡುಗಿದ ಟೆನ್ಷನ್, ನನ್ನ ನನ್ನ ಹುಡುಗಿದ ಟೆನ್ಷನ್ ಐತಿ ಮಾವ, ನನಗ ಭಾಳ ಕೆಟ್ಟ ಟೆನ್ಷನ್ ಐತಿ ನನಗ.
ಹಾ ಅದ ನಿನಗೆ ನೀನ್ ರಾತ್ರಿ ಏನ್ ಹೇಳಿ ನಿನಗ ನಡಿಪಾ ಹೋಗೋಣ ಅಂತ ಹೇಳಿ ನಿಲ್ಲ, ರೆಡಿಯಾಗಿ ಬಂದಿನಿ ಬೆಂಗಳೂರು ಹೋಗೋ ಸಂಬಂಧ. ನಡಿ, ಇದನ್ನೆಲ್ಲ ಹೋಗಿ ಹೋಗೋಮ.
ಆ ಇದು ಇದು ಹೋಗಿದ್ದು ನನ್ನ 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 ಲವರ್ ಐತಿ, ನನ್ನ ಲವರ ಇದ್ರಾಗ ಐತಿ ಎಲ್ಲ.
ಮತ್ತ
ಈ ಕಣ ಕಣದಲ್ಲಿ ಈ ಇಲ್ಲಿ ರಕ್ತ ತುಂಬಿತಿ ಇಲ್ಲಿ ನನ್ನ ಲವರ್ದ. ನೀ ಇದ್ ಬಿಸಾಕಿದ್ರ ನಾ ಬರಂಗಿಲ್ಲ, ನೀನು ಹೋಗು, ನಾ ಬರಂಗಿಲ್ಲ ಹೋಗು.
ಅಲ್ಲಲ್ಲೇ ಈ ಇದ್ರಾಗ ರಕ್ತ ತುಂಬೈತಿ, ಅದು ತುಂಬೈತಿ, ಅಲ್ಲಿ ಸೋರ್ತೈತಿ, ಅಬಾ ಇದ್ರಾಗ ಪ್ರೀತಿ ಐತಿ ಅಲ್ಲಿ ನಿಂದು.
ನನ್ನ ಲವ್, ನನ್ನ ನನ್ನ ಪ್ರೀತಿ, ನನ್ನ ನಂದಿನಿ ಕೊಟ್ಟಿದ್ದ ಗಿಫ್ಟ್ ಮಾವ ಇದು.
ಹಾ ಹೋಗ ನಾವು
ಇದನ್ನ ಬಿಟ್ಟು ನಾ ಎಲ್ಲೂ ಹೋಗಂಗಿಲ್ಲ. ನೀ ಬಂದ್ರೆ ಇದ್ರಾಗ ಬಾ, ಇಲ್ಲ ನಾ ಹೋಗಂಗಿಲ್ಲ.
ಇದ್ರಾಗ ಇದ್ರಾಗ ಬೆಂಗಳೂರು ತನ.
ಹಾ ಬೆಂಗಳೂರು ತನ ಬಂದ್ರ ಇದ್ರಾಗ ಹೋಗ್ಕೊಂಡು, ಇಲ್ಲ ಬರಂಗಿಲ್ಲ.
ಏ ನಿನ್ನವನು ಪಿಂಡ್ರಿ ಮಗನ, ಅಂಬಾರಿ ಸಿನಿಮಾ ಎಷ್ಟು ಸಲಾರ ನೋಡಿ ಆ ನಿನ್ನ ಅವನ ನೀ. ಅವ ಹುಡುಗಿ ಕರ್ಕೊಂಡು ಹೋಗಿದ್ನಂತ, ಇವ ನಾನು ಕರ್ಕೊಂಡು ಹೊಂಟ. ಅಬ್ಬ ಸತ್ತ ಹೊಕ್ಕಿನ ಇದ್ರ ಮೇಲೆ ಬೆಂಗಳೂರು ಅಲ್ಲಿ.
ಬೆಂಗಳೂರಲ್ಲ ಎಲ್ಲಿ ದಿಲ್ಲಿಗಾದ್ರೂ ನನ್ನ ಸೈಕಲ್ ಮೇಲೆ ಹೋಗವ, ನನ್ನ ಹುಡುಗಿಗೆ ಇದ್ರ ಮೇಲೆ ಕುಣ್ಸ್ಕೊಂಡ್ ಬರವನ. ಹಾ ನಿನ್ನ ಇದ್ರ ಮೇಲೆ ಕುಣ್ಸ್ಕೊಂಡ್ ಹೋಗವ, ನಾನು ಒಬ್ನ ತುಳಿತನ ಸೈಕಲ್.
ಬ್ಯಾಡಂತ ಬಿಡ್ಬೇಕಂದ್ರು ಈ ಮಗ ನನ್ನ ಬಿಡುದಿಲ್ಲ, ಹುಚ್ಚು ಮಾಡ್ದಂಗ ಮಾಡ್ತಾನ. ಈಗ ಹೋಗ್ಲಿಲ್ಲ ಅಂದ್ರೂ ಒಂದ್ ತಪ್ಪು, ಹೋದ್ರೂ ಒಂದ್ ತಪ್ಪು. ಲೇ ಈಗೇನು ನಾ ಬರ್ದಿಲ್ಲ ಸೈಕಲ್ ಮೇಲೆ, ನಾವಲ್ಲೇ ನನಗಾಗುದಿಲ್ಲ.
ಹಲೋ ಏ
ಹೊಯ್ಕೋತೋಗಲ್ಲೇ. ಹಾ ಏನ?
ಮಾವ ಮಾವ ಬೆಂಗಳೂರಾಗ
ಹಾ
ಅವನ ಜೀವ ಹೋಗತ್ತ ಸೈಕಲ್ ಅಲ್ಲ, ಅವನವನು ಸೈಕಲ್ ಹೊತ್ಕೊಂಡು ಹೋಗ್ಕಿನ್ಲೇ. ನಡಿ ನಡಿ, ಅವನು ನಾವು ನಡಿ.
ಹೋಗೋಣ. ಸೈಕಲ್ ನೀನ ಹೊಡಿಬೇಕ
ಸೈ ಇದು ತಪ್ಪಾಗತ್ತಲೆ ವಯಸ್ಸಿನಾಗ ನಿನಕಿನ ದೊಡ್ಡವ ನಾನು. ಸೈಕಲ್ ಪೂರ ಅಲ್ಲಿ ಮಟ್ಟ ಹೊಡೆದ ಸತ್ತ ಹೊಕ್ಕಿಲ್ಲ ನಾನು. ಇನ್ನು ಬೇಕಾದ್ರೆ ಅರ್ಧ ನೀ ಹೊಡಿ, ಅರ್ಧ ನಾ ಹೊಡಿತೀನಿ. ಯಾಕಂದ್ರೆ ನನ್ನ ಜೀವನದಾಗ ನಾ ಯಾವುದೂ ಪೂರ ಹೊಡೆದಿಲ್ಲ. ಅರ್ಧ ನಾ ಹೊಡೆದಿನಿ, ಅರ್ಧ ಮಂದಿಗೆ ಬಿಟ್ಟಿನಿ. ನಾವು ಹೊಡ್ಕೊಂಡು ಅವ್ರ ಎಂಜಾಯ್ ಆರಾಮಿರ್ಲಿಲ್ಲ ನಾವು.
ಮಾವ.
ಹಾ, ಏಟೈತಿ?
ಬೆಂಗಳೂರು ಎಷ್ಟು ಕಿಲೋಮೀಟರ್ ಐತಿ ಗೊತ್ತೈತೇನ್? ಐದ್ನೂರು ಕಿಲೋಮೀಟರ್ ಐತಿ.
I ಐದ್ನೂರು ಕಿಲೋಮೀಟ್ರ. ಅಬಾ ಬಾಬಾ ಬಾಬಾ ಬಾಬಾ, ಸೈಕಲ್ ಮ್ಯಾಗ
ಸೈಕಲ್ ಮೇಲೆ ಹೋಗೋದು ಹೆಂಗ್ ಗೊತ್ತೇನ? ಒಂದ್ ಹಳ ಹಿಡ್ಕೊಂಡು ಗುಡ್ಡ ಹತ್ತಿ ಕೆಳಗಿದ್ದೀವಿ ಅಂದ್ರೆ ಅಲ್ಲೇ ಬೀಳ್ತೀವಿ ಬೆಂಗಳೂರಾಗ.
ಲೇ ಒಂದು ಗುಡ್ಡ ಹತ್ತಿದ್ರೆ ಬೆಂಗಳೂರು, ಇದು ಬರೀ ಐದ್ನೂರು ಕಿಲೋಮೀಟ್ರ್. ನಾನು ನಿನ್ನ ಕಣ್ಣಿಗೆ ಹೆಂಗೆ ಹುಚ್ಚುಳೆ ಮಗ ಕಣ್ಣಂಗೆ ಕಾಣಕತ್ತೀನಿ ಅಲ್ಲಿ. ಹಾಂ, ಗುಡ್ಡ ಹತ್ತಿದ್ರೆ ಇಳಿದು ಬಿಡ್ತಾನಂತ ಮಗ, ಅದು ಐದ್ನೂರು ಕಿಲೋಮೀಟ್ರ್ ಅಂತ. ಹೌದು, ನೀ ಏನು ಕುಡ್ದಿ ಅಲ್ಲಿ ತೊಗೊಂಡು ಬಂದಿಲ್ಲ?
ಸ್ವಲ್ಪ ಸ್ವಲ್ಪ
ಇನ್ನು ಅವನ ಎಲ್ಲಿ ಕೇಳ್ತಿಲ್ಲ ಬುದ್ಧಿ ನೀವು. ಹ್ಞೂ, ಆತ್ ನಡಿ.
ಏನ್ ಮಾಡ್ಲಿ, ಟೆನ್ಷನ್ ಐತಿ ನನ್ನ ಹುಡುಗಿದ.
ಏ ನೀ ಯಾವಾಗ ಟೆನ್ಷನ್ದಾಗಿರುದಿಲ್ಲೋ ಯಪ್ಪ, ನಿನ್ನ ಜೀವನ ಪೂರ್ತಿ ಬರೀ ಟೆನ್ಷನ್ದಾಗ ಅರ್ಧ ಜೀವನ ಹೋಗೈತಿ ನಿಂದು. ಇನ್ನು ಅರ್ಧ ಅರ ನಕ್ಕೊಂತಿರೋ ಅಂದ್ರು ಹೊಯ್ಕೊಳಕ್ ಕೇಳಂಗಿಲ್ಲ. ತಿರ್ಗಸ ಸೈಕಲ ತಿರ್ಗಸರ, ತಿರ್ಗಸ್ ಮೊದಲ ಅದನ್ನ.
ಕೊಂಡ್ರಿ ಮಾವ.
ಹಾ,
ಬೆಂಗಳೂರಿಗೆ ಒಟ್ಟ ಸೈಕಲ್ ಮೇಲೆ ಎರಡ್ ತಾಸ್ನ್ಯಾಗ ಅಲ್ಲಿ ಮೂರ್ ತಾಸ್ನ್ಯಾಗ ಕರ್ಕೊಂಡೋಗಿ ಬಿಸಾಕ್ತೀನಿ ನಿನ್ಗಲ್ಲಿ ಬೆಂಗಳೂರ.
ಮೂರ್ ತಾಸಿನಾಗ ಬೆಂಗಳೂರು ಹಗ್ಗ ಇವ್ ಅವನು.
ಗಿಡ್ಡಿ ಸೈಕಲ್ ಹತ್ಯಾಳ, ಹುಡುಗಿ ಕಾಲೇಜ್ಗೆ ಹೊಂಟಾಳ. ಆ ನಂದು ಬಾ ಕುಂಡ್ರ, ನೀನ್ ಎಕ್ಸಾಮ್ಗೆ ಲೇಟ್ ಆಕತಿ, ಹೋಗ್ಬೇಕು ದೌಡಲ್ಲಿ.
ಹೇ, ಇಲ್ಲೇ ಕುಂಡ್ರಂತಿಯಲ್ಲ, ಮಂದಿಯೆಲ್ಲ ನೋಡ್ತಾರ. ಓಣ್ಯಾಗ ಮಂದಿ ಸರಿ ಇಲ್ಲ.
ಮಂದಿಯರ್ ನೋಡ್ಲಿ ಜಗತ್ತರ್ ನೋಡ್ಲಿ, ನನ್ಗೇನು ಫರಕ್ ಬೀಳದೈತಿ? ನನಗೇನು ಫರಕ್ ಬೀಳಂಗಿಲ್ಲ ನಂದು. ನಂದು ನಮ್ಮ ಮನ್ಯಾಗ ನಮ್ಮ ಅಪ್ಪ ನಮ್ಮಮ್ಮ ಇಬ್ರು ನಮ್ಮಿಬ್ರು ಪ್ರೀತಿ ಒಪ್ಕೊಂಡಾರ, ನನಗಷ್ಟು ಸಾಕ. ನಂದು ನನ್ಗೊಂದು ಆಸೆ ಐತಿ, ನೀ ಎಕ್ಸಾಮ್ ಬರ್ದು ಪಾಸಾಗಿ ಬೆಂಗಳೂರಿನಾಗ ಒಂದು ದೊಡ್ಡ ಜಾಬ್ ಹಿಡಿಬೇಕು. ಅದು ಎಷ್ಟು ಖುಷಿ ಆಕೈತಿ ಗೊತ್ತಾ?
ಹ್ಮ್.
ಅದನ್ನು ಬಿಟ್ಟ ನೀ ಎಕ್ಸಾಮ್ ಬರೆಯಂಗಿಲ್ಲ, ಸೈಕಲ್ ಮೇಲೆ ಬರಂಗಿಲ್ಲ, ಅದ್ರ ಮೇಲೆ ಬರಂಗಿಲ್ಲ ಅಂತಂದ್ರ, ನೀ ಎಕ್ಸಾಮ್ ಬರೆಯಂಗಿಲ್ಲ ಅಂದ್ರೆ ನನ್ಗೆ ಎಷ್ಟು ಬೇಜಾರಾಕೈತಿ ಗೊತ್ತಾ? ನಾವು ಕಟ್ಕೊಂಡಿರೋ ಕನಸು ನುಚ್ಚು ನೂರಾಗ್ಬಿಡ್ತೈತಿ. ಬೇಡ ನಂದು, ಹತ್ತು ನೀ ಸೈಕಲ್ ಹತ್ತು ಹೋಗೋಣ.
ಎಲ್ಲಿಗೆ?
ಆ ಬೆಂಗಳೂರಿಗೆ.
ಅಯ್ಯೋ, ನಿನಗೇನ್ ಹೇಳಿದ್ರೂ ಅರ್ಥ ಆಗಂಗಿಲ್ಲ.
ಏ ನಂದು ಲೇಟ್ ಆಕೈತಿ ಕುಂಟ್ರು ಹೋಗುನು. ಅಲ್ಲೆಲ್ಲ ಲೇಟ್ ಆದ್ರೆ ಮತ್ತೆ ಎಕ್ಸಾಮ್ ಎಲ್ಲ ಫೇಲ್ ಆಕೈತಿ ನೋಡ್ ಮತ್ತೆ.
ಹ್ಮ್, ಆಯ್ತಾಯ್ತು, ನಡಿ ಹೋಗಣ.
ಹ್ಮ್ ಹತ್ತು ಹೋಗೋಣ ಹೋಗೋನು.
ಹಾ.
ಅಬ್ಬಾ, ಟಾಟಾ ಕೆರೆ ಟಾಟಾ.
ಏ ಮುಂದ್ ನೋಡಲೆ, ಅಲ್ಲಿ ಯಾರಿಗೆ ಟಾಟಾ ಮಾಡ್ತಿದ್ದೆ?
ನನ್ನ ಹುಡ್ಗಿನ್ ಕರ್ಕೊಂಬರಕ್ ಹೋಗ್ತಾ ಇದ್ದೀನಿ. ಟಾಟಾ ಟಾಟಾ ಬಾಯ್ ಬಾಯ್.
ಅಪ್ಪ ನೀ ಏನ್ ದೊಡ್ಡ ರಾಜಕೀಯ ವ್ಯಕ್ತಿ, ನಡಿಯೋ ಮುಂದ್ ನೋಡು ನಿನ್ನ. ಅಯ್ಯೋ ನಿನ್ನವನ. ಏ ನಿನ್ನವನು ಪಿಂಡ್ರಿ ಮಗನ ಬ್ಯಾಡಂತ ಹೊಯ್ಕೊಂಡ್ರು ಸೈಕಲ್ ಮೇಲೆ ಕರ್ಕೊಂಡು ಹೊಂಟಿದ್ದಲ್ಲಿ ಬೆಂಗಳೂರು ತನ. ಅವನ ನನ್ನ ನಂಗೆ ಒದ್ದು ಬಿಡ್ತೀನಿ ನೋಡು ಸೈಕಲ್.
ಸೈಕಲ್ ಒದಿ ಒದಿಬೇಡ ಬಾವ, ನನ್ನ ಲವರ್ ಸೈಕಲ್ ಇದೆ, ನೀ ಒದ್ದೆ ಅಂದ್ರೆ ನನಗೆ.
ಏ ನಿನ್ ಎಷ್ಟು ಚಂದ ಅಳ್ತೀವ ನೀನ್. ನಮ್ಮನ್ನ ನಾ ಸತ್ತಿದ್ನಿ ಅಂದ್ರೆ ನಮ್ಮ ನಾನವ್ರು ಹಿಂಗ ಅಳ್ತಿದ್ರು ಸೇಮ.
ಅಯ್ಯೋ ಅಳ್ತಿದ್ರು ಬಿಡ್ತಿದ್ರು, ನನ್ನ ಸೈಕಲ್ ಒದ್ದೆ ಅಲ್ಲೋಪ್ಪ, ಏನು ಮಾಡ್ಲಿ?
ಅಲ ಅಲ ಅಲ. ಏ ಪಿಂಡ್ರಿ ಮಗನ ಸೈಕಲ್ ಹೋಗಿದ್ದ ಕಟ್ಟ ಆಗತ್ತಿಯಲ್ಲಿ ನಮ್ ಜೀವ ಹೋಗ್ತಿತ್ತಲ್ಲ, ಅದಕ್ಕೆ ಹೊಯ್ಕೊಳವ.
ನೀವ್
ಬರೀ ಫ್ಲಾಶ್ ಬ್ಯಾಕ್, ಬರೀ ಫ್ಲಾಶ್ ಬ್ಯಾಕ್. ಕೆರಿಗೆ ಹೇಳಕ್ ಹೊಂಟ ನಮಗ ಟಾಟಾ ಕೆರಿ ಟಾಟಾ ಕೆರಿ ಟಾಟಾ. ಮನುಷ್ಯರಿಗೆ ಹೇಳ ಪಿಂಡ್ರಿ ಮಗನ.
ನನ್ನ ಲವರ್ ಇಲ್ಲೇ ಬಿದ್ದಿದ್ಲು ಮಾಮ, ಅದನ್ನ ನೋಡಕ್ ಹೋಗಿ ಬಿದ್ಬಿಟ್ನಿ.
ಹ್ಮ್ ಇಲ್ಲೇ ಬಿದ್ದಿದ್ಲು ನೋಡ, ಅದಾಳ ಹೋಗ, ನೀನು ಬೀಳು ಹೋಗ, ಬಿದ್ದು ಸಾಯ್ ಹೋಗ ಯಾಕತ್ತಾಗ.
ಇಲ್ಲೇ ಬಿದ್ದಿದ್ಲು ನೋಡಲೆ ಅಲ್ಲಿ.
ಏ ನಂದು ಏನಾರ ಆತನ ಹೇಳ ನಂದಿನಿ.
ಬಿಳಿಸಿ ಕೇಳ್ತೇನ್ ಏನಾರ ಆತನಂತ.
ರಾಜ ಏನ್ ನಡ್ಸಿಲ್ಲ ಈಕಿ ಯಾರ್ಲೇ? ನಮ್ ನಂದವಲ್ಲ ಅನಕಿ.
ಏ ಏ ನನಗ್ ಟೈಮ್ ಆತು, ಲಗುನ ಬಿಡುಬ ಕಾಲೇಜ್ಗೆ.
ಏ ಮಾವ ಮಾವ ಇವರು ಅರ್ಜೆಂಟ್ ಹೋಗ್ಬೇಕಾಗಿತ್ತು, ಬಸ್ ಕರ್ಕೊಂಡು ಹೊಂಟೀನಿ, ಅದಕ್ಕೆ ಕರ್ಕೊಂಡು ಹೊಂಟೀನಿ ಮಾವ.
ಹಾ ಓ ಹೌದು, ಕರ್ಕೊಂಡು ಹೊಂಟಿಯಾನ? ಯಾರಿಗೆ ಬಸ್ ಸಿಕ್ಕಿರೋದಿಲ್ಲ ಅವ್ರಿಗೆ ನೀ ಕರ್ಕೊಂಡೋಗಿ ಬಿಟ್ಟು ಬರವನ?
ಹಾಂ
ಏಯ್ ನಿಮ್ಮ ಅವನು ಗೊತ್ತಾಗೋದಿಲ್ಲ ನೀ ನಿಮ್ಮಿಬ್ರು ನೋಡಿದ್ರೆ ನೀವಿಬ್ರು ಲವರ್ ಅಂತ ಹೇಳಿ. ನಿನ್ನ ಅವನು ಮುಂಜಾನೆ ಕೆರೆ ದಂಡಿಗೆ ಎದಕ್ಕೆ ಬಂದಿರ್ತೀನಿ ನಾ? ಇಂಥ ಕೇಸ್ಗಳು ಕಂಡಿಡಕ್ಕೆ ಬಂದಿರ್ತೀನಿ.
ನಂದು ನೀ ಹೇಳ, ನಾ ಲವ್ ಮಾಡಕತ್ತೀವಿ.
ಏಯ್ ನಿಂಗ್ ಗೊತ್ತಾಕೇತಿಲ್ಲ, ಬಾ ಜಲ್ದಿ ಹೋಗಂಬಾ, ಲಗುನ ಬಾ, ಟೈಮ್ ಆಕೇತಿ.
ಹಾಂ ನೋಡು ಮಾವ, ನೋಡು ಮಾವ, ನೋ ಹೆಂಗೈತೆ?
ಹಿಂಗೆ ಜಗಳ ಮಾಡೋದು ನೋಡಿದ್ರೆ ಗೊತ್ತಾಗತ್ತೆ ನೀವು ಪಕ್ಕ ಲವರ್ಗಳು ಅದರಿ ಅಂತೇಳಿ. ನಿಮ್ಮ ಅವನು ಗೊತ್ತಿಲ್ಲನ? ನಡೆ.
ಏಯ್ ನಾ ಒಬ್ಬ ಬರ್ತಿದ್ನೆ, ನೀ ಸುಮ್ಮ ಬಂದೆ ನೋಡಲಿ ನಮ್ಮ ಮಾವ ಹೆಂಗ್ ಬೈಲಕತ್ತಾನು.
ಹಾ, ದೊಡ್ಡವ್ರಂದ್ರೆ ಭಯ ಭಕ್ತಿ ಇಲ್ಲ ನಿಮಗ. ಈ ಊರಿನ ಗೌಡ ನಾನು. ನಿಮ್ಮ ಅವನು ಲುಂಗಿ ಮೇಲೆ ಬಂದಿನಂದ್ರೆ ಕಿಮ್ಮತ್ತಿಲ್ಲ.
ಹೋಗ ಹೋಗ ನಡ್ಕೋತೋಗ, ನೀ ನಡ್ಕೋತೋಗ, ನಾ ಹೋಗ್ಕೋನು ಗೌಡ್ರ ಜೊತೆ ಹೋಗ್ಕೋನು.
ಏ ಬೇಡ ಬೇಡ, ನನ್ನ ಜೋಡಿ ನೀ ಯಾಕೆ ಬರ್ತಿ?
ಆ ಮಾವ ನಿಮ್ಗೆ ರೆಸ್ಪೆಕ್ಟ್ ಕೊಡ್ಬೇಕಾ ಅದಕ್ಕೆ.
ನಿಮ್ಮಂಥವ್ರು ಇನ್ನ ಹನ್ನೆರಡು ಹದಿಮೂರು ಮಂದಿ ಇದ್ದಂಗೆ ಕಾಣಿಸ್ತಾರ, ಅವ್ರೆಲ್ಲ ನೋಡ್ಕೊಂಡ್ ಬರ್ತೀನಿ ನಾ ಕೆರೆ ಸುತ್ತ. ಹೋರಿ ನೀವ್ರಿ. ಏ ನಾವು ನೀವು ಅವತಾರ ನೋಡು, ಇವನು ಸೈಕಲ್ ನೋಡಿ ಈಕಿ ಅಯ್ಯಯ್ಯ ಹೆಣ್ಮಗಳು ಚಂದ ಕುಂತ್ಯಾವ ನಡಿ.
ಕೊಡ್ರಿ ನಂದಿನಿ.
ನಾವು ನಿನ್ನ ನಂಬಿ ಬೆಂಗಳೂರು ತನ ಸೈಕಲ್ ಮೇಲೆ ಆ ಬಂದಲ್ಲ, ನಾ ಕಾಲ ಕಾಲ ಮರಲೆ ಹೊಡ್ಕೋಬೇಕು, ತಗೊಂಡು ನಾವು ಹೊಡ್ಕೋಬೇಕು ನೀನು ನಮ್ಮನ್ನ.
ಅದೇ ಫೋನ್ ಬರ್ತೈತಿ, ಫೋನ್ ಬರಾಕತ್ತೈತಿ. ಅಯ್ಯೋ ಆಂಟಿದ ಫೋನ್ ಬರತೈತಿ.
ಯಾಕಂಟಿ?
ಅದೇ ಬೆಂಗಳೂರಾಗ ಹೇಳಿಲ್ಲ ನೀನು, ಆಕಿ ಆಂಟಿ ಓಹ್ ಭಾರಿ ಇದ್ದಾಳ ಅಂತ ಹೇಳಿಲ್ಲ, ತಪ್ಪು ಮಾಡ್ಕೊತಾನೆ ಅಂತ ಹೇಳಿಲ್ಲ.
ಹಾಂ ಹ್ಞೂ ಹೌದಲ್ಲ, ನೋಡ್ಲಿ ಹಿಂಗೆ ಬಿಳಿಸ್ಬೇಡ್ಲಿ, ಅಲ್ಲಿ ಹೋಗುತನ ನಾನು ಹುಚ್ಚಾದಂಗ ಆತ್ನಿ.
ಹಾಂ ಏ ಆಕಿ ಭಾಳ ಇಷ್ಟಪಡ್ತಾಳೆ ನನಗೆ, ಭಾಳ ಇಷ್ಟಪಡ್ತಾಳೆ.
ಹೌದಾ?
ಅಯ್ಯೋ ಹಿಂಗೆ ಇಷ್ಟಪಡ್ತಾಳು.
ನಡಿಲೆ ಸೈಕಲ್ ಎಬಸು, ಬಿಡುದು ಬೇಡ, ಎಬಸ್ನಿ ಸೈಕಲ್.
ನೀನು ಹೊಡಿತಿ?
ನಾ ಹೊಡಿತೀನಿ, ಹೊಡಿದಲ್ಲ ಯಾವ ಸೈಕಲ್ ಎತ್ಕೊಂಡು ಹೋದ್ ಸೈಕಲ್ ಮೇಲೆ ನೀನು ಕುಂದ್ರು, ಹೊತ್ಕೊಂಡು ಹೋಗ್ತೀನಿ ಮಗನ.
ಹಾಂ
ನಾನು ನಿನ್ನಂಗಂತ ತಿಳ್ಕೊಂಡು ಏನ್ಲೇ ಎಬಸ ಎಬಸ.
ಯಾವಸ್ಲ ನೀನು ಎಬ್ಸನ ಅಂತಂದೆ.
ಓ ನನ್ನ ಎಬಸ್ಬೇಕಲ್ಲ? ಹಾ ಎಬಸ್ತೀನಿ ಸೈಕಲ್ ಎಲ್ಲಿ? ಅವನು ಅವನು ನೋಡು ಮಕ್ಳು ಹೆಂಗದಾರ, ಲೈಲಾ ಮಜ್ನು ಆಗ್ಯಾರ ಇವನು ಅವನು ಪಿಂಡ್ರಿ ಮಕ್ಳು.
ಫ್ರೆಂಡ್ಸ್, ನಮ್ಮ ಶಾರ್ಟ್ ಫಿಲಮ್ ನೋಡಿದಾರಲ್ಲ, ಹೇಗಿತ್ತು? ಚೆನ್ನಾಗಿತ್ತಲ್ಲ? ಕಾಮಿಡಿ ಆಗಿತ್ತಲ್ಲ?
ಚೆನ್ನಾಗಿತ್ತು ಅನ್ಸುತ್ತೆ. ಹಾಗೆ ಹೋಗ್ಬೇಡಿ ಆಯ್ತಾ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡಿ, ನಮ್ಮ ಡೈರೆಕ್ಟರ್ಗೆ ಏನಾರು ಹೇಳ್ಬೇಕಂದ್ರೆ ಅದನ್ನು ಹೇಳಿ.
ಅದ್ರ ಜೊತೆಗೆ ಸಬ್ಸ್ಕ್ರೈಬರ್ ಮಾಡೋದು ಮರಿ ಮರಿಬೇಡಿ. ನೋಡಿ ಇಲ್ಲಿ ಕೆಳಗಡೆ ಲಿಂಕ್ ಕೊಟ್ಟಿದ್ದೀನಿ, ಖಂಡಿತ ನೀವು ಮಾಡ್ತೀರಂತ ನಂಬಿದ್ದೀವಿ, ಎಲ್ಲರೂ ಮಾಡಿ. ಆಮೇಲೆ ಇನ್ನೊಂದು ಇದ್ರ ಜೊತೆಗೆ ನೆಕ್ಸ್ಟ್ ಪಾರ್ಟ್ ಬರತೈತಿ, ನೀವೆಲ್ಲ ಕಾಯ್ತಾ ಇರಿ.
Thank you.
ಅದಕ್ಕಿಂತ ಬೆಸ್ಟ್ ಕಾಮಿಡಿ ಐತಿ, ಲವ್ ಸೀನ್ ಐತಿ, ಎಲ್ಲನೂ ಐತಿ, ಕಾಯ್ತಾ ಇರಿ ನೋಡಿ. ಎಲ್ರಿಗೂ ನಮಸ್ಕಾರ.